Nigama ಟಿವಿಯ ಎಲ್ಲ ವೀಕ್ಷಕರಿಗೆ ಹಾಗೂ ನಮ್ಮ ನೌಕರ ಬಾಂಧವರಿಗೆ ಅನಂತ ನಮಸ್ಕಾರಗಳು. ಈ ದಿನ KSRTC officer welfare association ಹಾಗೂ ಈ ಸಂಚಾರಿ ನಿರೀಕ್ಷಕರು ಮತ್ತು ಅಧೀಕ್ಷಕರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಸಿಬ್ಬಂದಿ ಮತ್ತು ಸಿಬ್ಬಂದಿ ಮೇಲ್ವಿಚಾರಕರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಮೂಲಭೂತ ಹಕ್ಕುಗಳ ವಿಚಾರ ವೇದಿಕೆಯಿಂದ ಒಟ್ಟಾರೆ ನಾವು ಜಂಟಿಯಾಗಿ ಇವತ್ತು ಮಾನ್ಯ ಸಾರಿಗೆ ಸಚಿವರನ್ನ ಭೇಟಿಯಾಗಿ ಅವರ ಆರೋಗ್ಯ ಸುಧಾರಣೆ ಬಗ್ಗೆ ವಿಚಾರ ಮಾಡಿ, ನಂತರ ಈ 7ನೇ ವೇತನ ಆಯೋಗ ಈಗೇನು ಪ್ರಸ್ತುತ ಚಾಲನೆಯಲ್ಲಿದೆ ಸಂಸ್ಥೆಯಲ್ಲಿ 7ನೇ ಆಯೋಗ ಜಾರಿಗೆ ಕುರಿತಂತೆ ವಿವರವಾಗಿ ದೀರ್ಘವಾಗಿ ಅಂಕಿ ಅಂಶಗಳೊಂದಿಗೆ ಚರ್ಚೆ ಮಾಡಿದ್ದೀವಿ. ಮಾನ್ಯ ಸಾರಿಗೆ ಸಚಿವರು ಬಹಳಷ್ಟು ಯಾಕಂದ್ರೆ ಈಗಾಗಲೇ ಅವರು ಪ್ರಣಾಳಿಕೆಯಲ್ಲಿ, ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆಯಲ್ಲಿ ಈ ಅಂಶ ಇರುವ ಹಿನ್ನೆಲೆಯಲ್ಲಿ ಮತ್ತು ಶಕ್ತಿ ಯೋಜನೆಯಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ಅತಿಯಾದ ಶಕ್ತಿ ಬಂದಿರೋದ್ರಿಂದ ಮತ್ತು ಶಕ್ತಿ ಯೋಜನೆ ಬಿಲ್ಲನ್ನು ಸರ್ಕಾರ ಪ್ರತಿ ವರ್ಷ ಸುಮಾರು ಅಂದಾಜು ಸುಮಾರು 12,000 ಕೋಟಿ ಮೊತ್ತವನ್ನು ನಮ್ಮ ಸಂಸ್ಥೆಗೆ ಅದು ಕೊಡಬೇಕಾಗಿರ್ತದೆ. ಅದರ ಹಂತದಲ್ಲಿ ಈ ವೇತನ 7ನೇ ವೇತನ ಆಯೋಗವನ್ನು ಅನುಷ್ಠಾನ ಮಾಡಿದಲ್ಲಿ ನಮ್ಮ ಸಂಸ್ಥೆಗೆ ಏನಂದ್ರೆ ಪ್ರತಿ ವರ್ಷಕ್ಕೆ 1,000, ಅತಿ ಹೆಚ್ಚು ಅಂದ್ರೆ 1,500 ಕೋಟಿಯಷ್ಟು ಹೊರೆ ಆಗ್ತೈತಿ. ಅದೇನಂದ್ರೆ ಕೇವಲ ಏನ ಶಕ್ತಿ ಯೋಜನೆ ಬಿಲ್ ಇದೆ ಅದ್ರ ಒಂದು 10% ಅಷ್ಟು ಆಗ್ತೈತಿ. ಈ ನಿಟ್ಟಿನಲ್ಲಿ ಸಾರಿಗೆ ಸಚಿವರಿಗೆ ಚರ್ಚೆ ಮಾಡಿದಾಗ ಅವ್ರಿಗೆ ಮನವರಿಕೆಯಾಗಿ ಈ ನಿಟ್ಟಿನಲ್ಲಿ ಸೂಕ್ತವಾಗಿ ಶೀಘ್ರದಲ್ಲೇ ಒಂದು ಸೂಕ್ತ ನಿರ್ಧಾರ ತೆಗೆದುಕೊಳ್ತೀವಿ ಮತ್ತು ಧನಾತ್ಮಕವಾಗಿ ಅದು ಪ್ರತಿಕ್ರಿಯೆ ನೀಡಿರ್ತಾರೆ. ಅದಕ್ಕೆ ನಮ್ಮ ನೌಕರರು ಇಂಥ ಸಂದರ್ಭದಲ್ಲಿ ನಮ್ಮ ನೌಕರರು ಅಂದ್ರೆ ಯಾವುದೇ ತಪ್ಪು ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಕೆಲವೊಂದು ಜನ, ಅದಕ್ಕೆ ಇದು ಆಗಬಾರ್ದು. ಏನಂದ್ರೆ ತಪ್ಪು ಮಾಹಿತಿಯಿಂದ ಅವರು ಏನಂದ್ರೆ ಯಾವುದೇ ಪ್ರಚೋದನೆಗೆ ಒಳಗಾಗದೆ ಅವರು ನಮ್ಮ ಸಂಸ್ಥೆಯನ್ನು ನಿಷ್ಠೆಯಿಂದ ಕೆಲಸ ಮಾಡಬೇಕು. ಈಗ ಒಳ್ಳೆ ಮುಖ್ಯಮಂತ್ರಿಗಳಿದ್ದಾರೆ, ಒಳ್ಳೆ ಸಾರಿಗೆ ಸಚಿವರಿದ್ದಾರೆ, ರಾಮಲಿಂಗಾರೆಡ್ಡಿ ಸರ್ ಉತ್ತಮ ಒಬ್ಬರು ನಾಯಕರಿದ್ದಾರೆ. ಅವರ ನೇತೃತ್ವದಲ್ಲಿ ಏನಂತಂದ್ರೆ ನಾವು ನಿಶ್ಚಿತವಾಗಿ ನಮ್ಮ ನೌಕರು ಏನು ಇಷ್ಟಪಡ್ತಾ ಇದ್ದಾರೆ ಅದನ್ನು ಅವರು ಶೀಘ್ರದಲ್ಲೇ ಅವರ ಕನಸುಗಳನ್ನ ಅವರು ನನಸು ಮಾಡುವಂತ ಸಂದರ್ಭ ಬಂದಿದೆ. ಅದಕ್ಕೆ ಯಾವುದೇ ಇದಕ್ಕೆ ಪ್ರಚೋದನೆಗೆ ಒಳಗಾಗಬಾರ್ದು. ನಾವೇನಂದ್ರೆ ನಂಬಿಕೆ ಇಟ್ಕೊಂಡು ಕೆಲಸ ಮಾಡಿದಲ್ಲಿ ನಮಗೆ ಉತ್ತಮ ಭವಿಷ್ಯ ಇದೆ, ಉತ್ತಮ ನಾವು ಫಲಿತಾಂಶವನ್ನು ಪಡಿತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ನೌಕರರ ಮೂಲಭೂತ ಹಕ್ಕುಗಳ ವಿಚಾರ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನನ್ನ ಪಕ್ಕದಲ್ಲಿ ಕುಂತವರು ರಫೀಕ್ ಅಹಮದ್ ನಾಗ್ನೂರ್ ಅಂತ. ಮತ್ತು ನಾವು ಇವತ್ತಿನ ದಿವಸ ಸರ್ ಹೇಳ್ದಂಗೆ ಮಾನ್ಯ ಸಾರಿಗೆ ಸಚಿವರನ್ನ ಭೇಟಿಯಾಗಿ ಈ 7ನೇ ವೇತನ ಆಯೋಗ ಜಾರಿ ಮಾಡ್ತಕ್ಕಂಥ ವಿಷಯದಲ್ಲಿ ಸಮಗ್ರವಾಗಿ ಚರ್ಚೆಯನ್ನು ನಡೆಸಿದ್ವಿ. ಅದರಲ್ಲಿ ಒಂದು ವಿಶೇಷತೆ ಏನಂದ್ರೆ, ಇವತ್ತು ನಾವೆಲ್ಲ ಕೂಡಿರ್ತಕ್ಕಂಥ 5 ಸಂಘಟನೆಯವರು, ಒಂದು ಸಂಚಾರ ಮೇಲ್ವಿಚಾರಕರ ಕ್ಷೇಮಾಭಿವೃದ್ಧಿ ಸಂಘ, ಒಂದು ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ, ಒಂದು ಸಿಬ್ಬಂದಿ ಮತ್ತು ಲೆಕ್ಕಪತ್ರ ಮೇಲ್ವಿಚಾರಕ ಅಧೀಕ್ಷಕರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ನಮ್ಮದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ನೌಕರರ ಮೂಲಭೂತ ಹಕ್ಕುಗಳ ವಿಚಾರಕ್ಕೆ ಒಂದೇ ನಿಲುವನ್ನು ಇಟ್ಕೊಂಡು ಬಂದಿದ್ದು, ಸಾರಿಗೆ ನೌಕರರಿಗೆ ಅಂದ್ರೆ 4 ನಿಗಮದ ನೌಕರರಿಗೆ 7ನೇ ವೇತನ ಆಯೋಗನ ಜಾರಿ ಮಾಡಿ ಕರ್ನಾಟಕದಲ್ಲಿರ್ತಕ್ಕಂಥ 72 ನಿಗಮಗಳಿಗೆ ಇರ್ತಕ್ಕಂಥ ಒಂದು ವೇತನ ಪದ್ಧತಿಯನ್ನು ಅಳವಡಿಸ್ರಿ ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ಬಂದಿದ್ವಿ. ಸರ್ ಹೇಳ್ದಂಗೆ ಸಾರಿಗೆ ಸಚಿವರು ಸಕಾರಾತ್ಮಕ ಸ್ಪಂದಿಸಿದ್ದಾರೆ ಮತ್ತು ಅವರು ಶೀಘ್ರದಲ್ಲೇ ಈ ವಿಚಾರ ಕುರಿತು ಒಂದು ಅಭಿಪ್ರಾಯವನ್ನು ನಾನು ಪ್ರಕಟಿಸ್ತೀನಿ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಅದಕ್ಕೆ ನಮಗೆ ಇವತ್ತಿನ ದಿವಸ ಸಂತಸ ತಂದಿದೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ ನನ್ನ ಪರಿಚಯ ಭಾಷಣ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ ಎಲ್ಲ ನಮ್ಮ Nigama ಟಿವಿಯ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು ಎಲ್ಲ ಅಧಿಕಾರಿ ವರ್ಗದ ಸಂಘಟನೆ ಮತ್ತು KSRTC ಮೂಲಭೂತ ವಿಚಾರ ವೇದಿಕೆಗಳ ಅಧ್ಯಕ್ಷರು ಹಾಗೂ ನಮ್ಮ ಸೂಪರ್ವೈಸರು ಅಂದರೆ ಮೇಲ್ವಿಚಾರಕ ಸಂಘದ ವತಿಯಿಂದ ನಾವು ಇವತ್ತು ಮಾನ್ಯ ಸಚಿವರನ್ನ ಭೇಟಿ ಮಾಡಿದ್ವಿ. ಭೇಟಿ ಮಾಡಿ ನಾವು 7ನೇ ವೇತನ ಆಯೋಗದ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ನಾವು ಚರ್ಚೆಯಲ್ಲಿ ಏನಂತಂದ್ರೆ, ಪ್ರತಿ 4 ವರ್ಷಕ್ಕೊಮ್ಮೆ ಈ ನಮ್ಮ ಸಂಘಟನೆಗಳು, ಬೇರೆ ಬೇರೆ ಸಂಘಟನೆಗಳು ಮುಷ್ಕರ ಮಾಡಿ ನಮ್ಮ ನೌಕರರಿಗೆ ಅಮಾನತು, ವಜಾ ಅಂತ ಶಿಕ್ಷೆಗಳು ಮುಂದೆ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಒಂದ್ಸಲ 7ನೇ ವೇತನ ಅಟ್ಲೀಸ್ಟ್ ಜಾರಿ ಆದ್ರೆ ಮುಂದೆ ಯಾವುದೇ ರೀತಿ ಸಂಘಟನೆಗಳ ಮುಷ್ಕರ ಆಗೋದಿಲ್ಲ, ನಮ್ಮ ನೌಕರರುಗಳು ಬೀದಿಗೆ ಬರೋದಿಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಮಾನ್ಯ ಸಾರಿಗೆ ಸಚಿವರ ಹತ್ರ ನಾವು ಚರ್ಚೆ ಮಾಡಿದ್ವಿ. ಈ ಚರ್ಚಾ ಸಂದರ್ಭದಲ್ಲಿ ಸಚಿವರು ಸಹ ನಮಗೆ ಸಕಾರಾತ್ಮಕವಾಗಿ ತಿಳಿಸಿದ್ದಾರೆ. ಅದನ್ನ ಮುಂದಿನ ದಿನಗಳಲ್ಲಿ ನಾವು ವಿಚಾರ ಮಾಡಿ ಅಳವಡಿಸ್ಕೊಳ್ಳೋದಾಗಿ ಸಹ ಹೇಳ್ತಾ ಇದ್ದಾರೆ. ಹಂಗಾಗಿ ನಮಗೂ ಸಹ ಮುಂದೆ ಇಂಥ ಎಲ್ಲ ಅನುಕೂಲ ನಮ್ಮ ನೌಕರರಿಗೆ ಆಗ್ಲಿ, ಎಲ್ಲರಿಗೂ ನಮ್ಮ ಸಂಸ್ಥೆ ಎಲ್ಲಾ ನೌಕರರಿಗೂ ಅನುಕೂಲ ಆಗುತ್ತೆ ಅಂತೇಳಿ ನಾವು ನಂಬಿದೀವಿ ನಾವೆಲ್ಲರೂ. ಸೊ ಎಲ್ಲರೂ ಒಗ್ಗಟ್ಟಿನಿಂದಲೇ ಇದನ್ನ ನಾವಿವತ್ತು ಮಾನ್ಯ ಸಾರಿಗೆ ಸಚಿವರನ್ನ ಭೇಟಿ ಮಾಡಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಅವರು ಸಹ ಒಪ್ಕೊಂಡಿದ್ದಾರೆ. ಸೊ ಅದನ್ನ ಜಾರಿ ತರಲಿ ಅಂತೇಳಿ ನಾವೆಲ್ಲ ಆಶಿಸ್ತಿದೀವಿ. ನಮಸ್ಕಾರ.
ವೇದಿಕೆ ಮೇಲಿರುವ ಎಲ್ಲ ಅಸೋಸಿಯೇಷನ್ ಕ್ಷೇಮಾಭಿವೃದ್ಧಿ ಸಂಘಗಳ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಇದ್ದಾರೆ. ನಾವೆಲ್ಲರೂ ಒಟ್ಟಾಗಿ ಮಾನ್ಯ ಸಚಿವರಲ್ಲಿ ವಿನಂತಿಸಿಕೊಂಡಾಗ ಅವರು ಸಕಾರಾತ್ಮಕವಾಗಿ ಏಳನೇ ವೇತನ ಆಯೋಗ ಅನುಷ್ಠಾನದ ಬಗ್ಗೆ ಸಕಾರಾತ್ಮಕ ಭಾವನೆಯನ್ನು ಹೊಂದಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಈಡೇರ್ತೈತಿ. ಅದಕ್ಕೆ ನಮ್ಮ ನೌಕರರು ಯಾವತ್ತೂ ನಾವು ಏನಂತಂದ್ರೆ ಒಳ್ಳೆಯ ಸಚಿವರನ್ನು ಪಡೆದಿದ್ದೀವಿ. ಅವರ ಅವಧಿಯಲ್ಲಿ ನಮಗೆ ಉತ್ತಮ ಒಂದು ಫಲ ಸಿಗ್ತೈತಿ ಅಂತೇಳಿ ನಿರೀಕ್ಷೆ ಇಟ್ಕೊಂಡು ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ.
ಈ ವೇತನ ಹೆಚ್ಚಳ ಬಗ್ಗೆ ನಮ್ಮ ನೌಕರರಲ್ಲಿ ಮತ್ತು ಅಧಿಕಾರಿಗಳಲ್ಲಿ ಸಾಕಷ್ಟು ಗೊಂದಲಗಳಿದಾವೆ. ಏನಪ್ಪಾ ಅಂದ್ರೆ, ಇದು 2024 ಮುಗಿಯಾಕ ಬಂತು, ಇನ್ನೂ ಆಗ್ತೈತೆ ಇಲ್ಲ ಅನ್ನೋದು ಒಂದು ಗೊಂದಲದಲ್ಲಿವೆ. ಯಾರು ಗೊಂದಲಕ್ಕೆ ಒಳಗಾಗಬಾರ್ದು ಮತ್ತು ಯಾವುದೇ ವ್ಯಕ್ತಿಗಳ ಪ್ರಚೋದನೆಗೆ ಮತ್ತು ಊಹಾಪೋಹಗಳಿಗೆ ಯಾವುದೇ ಕಿವಿಗೊಡಬಾರ್ದು. ಯಾಕಂದ್ರೆ ಕಿವಿ ಕೊಟ್ರೆ ನೌಕರಿ ಮಾಡೋರು ನಾವೆಲ್ಲ ವೇದಿಕೆ ಮೇಲೆ ಕೂತರಲ್ಲ ನೌಕರಿ ಮಾಡೋರು, ನೌಕರಿ ಮಾಡೋರಿಗೆ ತೊಂದರೆ ಆಗ್ತೈತೆ ವಿನ ಹೊರಗಿನವ್ರಿಗೆ ಆಗೋದಿಲ್ಲ. ಇದನ್ನು ಅರಿತುಕೊಂಡು ನಾವು ಒಳ್ಳೆ ರೀತಿ ಕೆಲಸ ಮಾಡೋಣ ಮತ್ತು ಒಳ್ಳೆ ಸಚಿವರಿದ್ದಾರೆ. ಈ ಸಂದರ್ಭದಲ್ಲಿ ನಾವೇನು ನಿರೀಕ್ಷೆ ಮಾಡಿದೀವಿ, ನಾವೇನು ಕನಸು ಕಾಣ್ತಾ ಇದೀವಿ, ನನಸಾಗುವ ಸಮಯ ಬಂದೈತಿ. ಅದಕ್ಕೆ ನಾವು ಸರ್ಕಾರದಲ್ಲಿ ಭರವಸೆ ಇಟ್ಟು ಅವರ ಒಂದು ಇದಕ್ಕೆ ಅವರೇನು ಈಗಾಗಲೇ ನಿರ್ಧಾರ ತಗೊಂತೀವಿ ಅಂತ ಹೇಳಿದ್ರೆ ಆ ನಿರ್ಧಾರಕ್ಕಾಗಿ ಕಾಯೋಣ.
ಈ TV channel ಹೆಸರು Nigama ಅಂತ. ವಿಶೇಷವಾಗಿ ಈ Nigama ಚಾನಲ್ಲು ನಮ್ಮ ರಾಜ್ಯದ 4 ಕಾರ್ಪೊರೇಷನ್ಗಳ ಸಂಬಂಧಪಟ್ಟಾಗೆ ಇಲ್ಲಿರ್ತಕ್ಕಂಥ ನೌಕರರ ಕುಂದುಕೊರತೆಗಳು ಮತ್ತು ಸಾರ್ವಜನಿಕರಿಂದ ಬಂದಂಥ ದೂರುಗಳನ್ನು ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರಿಗೆ ತಲುಪಿಸೋದ್ರ ಮುಖಾಂತರ ಸಾರ್ವಜನಿಕರಿಗೆ ಅವ್ರದ್ದೇ ಆದ ಕೊಡುಗೆಯನ್ನು ಸೇವೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು ತಾವೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡಿ ಇದನ್ನು ಆಗಾಗ ನೋಡ್ತಾ ಇರಿ. ನಿಮ್ಮ ಸಲಹೆಗಳನ್ನು ಕೂಡ ನೀವು ಅವ್ರಿಗೆ ಕೊಡ್ಬೋದು.
ಈ Nigama TV ಅನ್ನೋದು ನಮ್ಮ ಸಂಸ್ಥೆಗೆ ಸಂಬಂಧಪಟ್ಟ ಎಲ್ಲ ವಿಚಾರಗಳನ್ನು ಆದಷ್ಟು ಶೀಘ್ರದಲ್ಲಿ ಮತ್ತು ಎಲ್ಲ ವಿಚಾರಗಳು ತಮ್ಮ ಮುಂದೆ ಇಡಕ್ಕೆ ಅಂತಲೇ ಈ Nigama ಚಾನೆಲ್ನ ಪ್ರಾರಂಭ ಮಾಡಿದ್ದಾರೆ. ಸೊ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ವಿನಂತಿಸ್ಕೊಳ್ಳೋದೇನೆಂದರೆ, ಈ ಏನು Nigama ಟಿವಿಯ ಚಾನೆಲ್ನ ಲಿಂಕನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ಶೇರ್ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ.